ಇದ್ರಲ್ಲಿ ನೀವ ಹೇಳೋರು ಪ್ರಶಾಂತ ಮನೋಹರ ಆಮೇಲಿಂದ ಇಂದ್ರಮ್ಮ ಇಂದ್ರಮ್ಮ ಇದ್ದಿರ್ಬೋದು ಸವಿತಾ ಆಮೇಲಿಂದ ಮುರುಳಿ ಇವರೆಲ್ಲಾ ಹುಟ್ಟೇ ಇರ್ಲಿಲ್ಲ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಅವ್ರಿಗೆಲ್ಲ ಏನ್ ರೇಟ್ ಬರುತ್ತೆ ಹುಟ್ಟಿದವರಿಗೆ ಮತ್ತವ್ರು ಯಾರು ಅಂತ ಹೇಳ್ಬೇಕಲ್ಲ ಡೇಟ್ ಕೊಟ್ಟು ಎಪ್ಪತ್ತೊಂಬತ್ತರಲ್ಲಿ ಯಾರ್ಯಾರಿದ್ರು ಫಸ್ಟ್ ಡಿಫೆಂಡೆಂಟ್ ಮತ್ತೆ ಫಸ್ಟ್ ಪ್ಲೇಂಟ್ ಟಿಫಿಗೆ ಇದ್ದು ಹುಟ್ಟಿದಂತ ಮಕ್ಕಳು ಯಾರು ಏನು ಇಲ್ಲ ಅದ್ರ ಬಗ್ಗೆ ಒಂದ್ ಅಕ್ಷರ ಅಪ್ಪ ಮಾರೋದು ಚಿಕ್ಕಪ್ಪ ಮಾರೋದು ಗಂಡ ಮಾರೋದು ಎಂಟಿರ್ ಬಂದ್ ಕೇಸ್ ಹಾಕೋದು ಮಕ್ಳು ಬಂದ್ ಕೇಸ್ ಹಾಕೋದು ಇವೆಲ್ಲ ಏನ್ ಅಸಹ್ಯ ನಿಮ್ಮಅಪ್ಪ ನಾಳೆ ದಿನ ಮೇಲೆ ಎಡೆ ಇಟ್ಟಿರೋನ್ ತಗೋತಾನ ನಮ್ಮಪ್ಪ ಕಳ್ಳ ಅವನ್ ಅಯೋಗ್ಯ ನಮ್ಗ್ ಮೋಸ ಮಾಡ್ಬಿಟ್ಟ ಅಂತ ಹೇಳಿದ್ರೆ ಪಿತೃಪಕ್ಷದಲ್ಲಿ ಏನ್ ಮಾಡ್ತಾರೆ ಹೇಳಿ ಇನ್ನು ಹದಿನೈದು ಈಗ ಬಂದು ಆಲ್ರೆಡಿ ಇದ್ರಲ್ಲಂತೂ ಬಂದೇ ಇದಾನೆ ಎಡೆ ಬಿಟ್ಟಿದ್ದಾರೆ ನೀವು ನೀವನ ಮಾಡಿದಿರಿ ಜೀವಿತ ಕಾಲದಲ್ಲಿ ನಮ್ಮಪ್ಪ ಫೋರ್ ಟ್ವೆಂಟಿ ಅಂತ ಹೇಳದಂತ ಮಕ್ಕಳು ನೀವು ಎಂಟಿ ನೀವು ವೆಂಕಟ ವೆಂಕಟ ನಿಮ್ಮ ಫಸ್ಟ್ ಡಿಫೆಂಡೆಂಟ್ ತಂದ್ಕೊಟ್ಟಿದ ದುಡ್ನಲ್ಲಿ ನೀವು ಊಟ ಫಸ್ಟ್ ಮಾಡಲಿಲ್ವಸ್ಟ್ ಊಟ ಮಾಡಲಿಲ್ಲ ಮಾಡಿ ಅಲ್ಲ ಮಾಡಿದಿರಿ ಮಾಡಿದ ಮಾಡಾದ್ಮೇಲೆ ನಾಲ್ಕು ಮಕ್ಳು ಹುಟ್ಟಿರೋದು ವೆಂಕಟೇಶಪ್ಪ ಫಸ್ಟ್ ಡಿಫೆಂಡೆಂಟ್ ಪ್ರಾಪರ್ಟಿ ಕೊಂಡ್ಕೊಂಡ್ ಅದರಿಂದ ಜೀವಿತ ಮಾಡ್ದ ಚಿಕ್ಕಪ್ಪ ಚಿಕ್ಕಪ್ಪಯ್ಯ ಅವರಪ್ಪ ಚಿಕ್ಕಪ್ಪ ನಾನೆಲ್ಲ ನೋಡಾಯ್ತು ನೀವ್ ಸರಿಯಾಗಿ ಹೇಳಲಿಲ್ಲ ನಾನು ಓದಿಟ್ಕೊಂಡಿದೀನಿ ವೆಂಕಟೇಶಪ್ಪ ಫಸ್ಟ್ ನ ಗಂಡ ಆಯ್ತಲ್ಲ ಕೃಷ್ಣಮೂರ್ತಿ ಇನ್ನೊಬ್ಬ ತಮ್ಮ ಅಂದ್ರೆ ವೆಂಕಟೇಶಪ್ಪನ ಇವ್ರಿಗೆ ಚಿಕ್ಕಪ್ಪ ಮೈದಾ ಚಿಕ್ಕಪ್ಪ ಫಸ್ಟ್ ಪ್ಲೈಂಟಿಫ್ಗೆ ಮೈದಾ ಮಿಕ್ದವ್ರಿಗೆ ಚಿಕ್ಕಪ್ಪ ಅದಾದ್ಮೇಲೆ ಶ್ರೀಧರ್ ಶ್ರೀಧರ್ ಯಾರು ಗೊತ್ತೈಟ್ಸ್ ಪ್ಲೇಂಟಿ ಹದ್ ಜನ ಇವ್ರ ಹದ್ಮೂರ್ ಜನ ಒಂದೇ ಮನೆಯವರು ಗೊತ್ತಾಯ್ತಲ್ಲ ಬರ್ಕೊಟ್ಟವ್ರು ವೆಂಕಟೇಶಪ್ಪ ವೆಂಕಟಸ್ವಾಮಿ ಕೃಷ್ಣಮೂರ್ತಿ ಗಂಡ್ಮಕ್ಳು ಶ್ರೀಧರಂಗ್ ಮಾರದ ಮೇಲೆ ನೀವು ಇಲ್ಲ ಇಲ್ಲ ಅಗ್ರಿಮೆಂಟ್ ಆಫ್ ಸೇಲ್ ಮಾಡಿದ್ರು ಆಮೇಲೆ ಡಿಕ್ರಿ ಆಯ್ತು ಅದೊಂದು ಕ್ಲಾರಿಫೈಡ್ ಆಯ್ತಪ್ಪ ಮಾರದ್ಮೇಲೆ ಅಗ್ರಿಮೆಂಟ್ ಮಾಡುವಾಗ ತಾನೆ ಅಗ್ರಿಮೆಂಟ್ ಪ್ರೂವ್ ಆಗಿದೆ ಅಲ್ಲಿ ಬಂದ್ ಹಾಕ್ಬೇಕಾಗಿತ್ತು ವೆಂಕಟೇಶಿದ್ ಒಂದೇ ಮನೆ ನಮ್ಗೆ ಇರಾಕ್ ಆಗಲ್ಲ ಅವತ್ತೇನೋ ನಮಗೆ ಕುಟುಂಬ ಪೋಷಣೆ ಬೇಕಾಗಿತ್ತು ಅದಕ್ಕೋಸ್ಕರ ನಾವು ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ವಿ ಸೆಕ್ಷನ್ ಟ್ವೆಂಟಿ ನಲ್ಲಿ ಪ್ಲೀಟ್ ಮಾಡ್ಬೇಕಾಗಿತ್ತು ಗಪ್ ಅಂತ ಕೂತಿದ್ದಾರೆ ಗಪ್ ಅಂತ ಕೂತಿದಾರ ಅವರು ಯಾಕೆ ನಾಳೆ ದಿನ ಬಾಯಲ್ಲಿ ಹೇಳಕ್ಕಾಗೋದಿಲ್ಲ ನೀನೇ ನೀನೆ ಆ ಸೈನ್ ಆಗ್ತವನು ಅಂತಂದ್ರೆ ಇಲ್ಲ ಅನ್ನೋಕ್ಕಾಗಲ್ಲ ಅವನು ಇವ್ರ ಹೂ ಜನ ಒಬ್ನು ವೆಂಕಟೇಶಪ್ಪ ವೆಂಕಟಸ್ವಾಮಿ ಕೃಷ್ಣಮೂರ್ತಿ ಇಸ್ಕೊಂಡ್ಬಿಟ್ಟು ತೀನ್ ಚಾರ್ ಮಾಡಿ ಸಂಸಾರ ಮಾಡಿ ಇವ್ರನ್ನೆಲ್ಲ ಉಡ್ಸಿ ಮತ್ತೆ ಏನಾಗಿತ್ತು ಒಂದು ಇಂಟರ್ಪ್ರಿಟೇಶನ್ ನಮ್ಗೆ ಮಾತಾಡುವಾಗ ನಾನು ತೊಂದರೆ ಕೊಡ್ತಿಲ್ಲ ಪ್ರೊವೈಡೆಡ್ ಅಲ್ಲಿ ಒಂಬತ್ತು ಮನೆ ಇತ್ತು

ಆಮೇಲಿಂದ ಬೃಹಣ್ಣಳೆ ತರ ಯುದ್ಧಕ್ಕೆ ಹೆಂಡತಿನ ಕಳಿಸೋದು ಅಲ್ಲಿ ಏನಾಗಿದೆ ಇಡೀ ಫ್ಯಾಮಿಲಿ ನೀವು ನೋಡಿ ಅವ್ರ ಹೆಂಡತಿನ ಪಾರ್ಟಿ ಮಾಡಿದಿರಲ್ಲ ಫಸ್ಟ್ ಪ್ಲೈಂಟಿಫ್ ನ ಫಸ್ಟ್ ಪ್ಲೈಂಟಿಫ್ ಅದಕ್ಕೆ ನಾನು ನಿಮ್ಗೆ ಆ ಪ್ರಶ್ನೆ ಕೇಳಿದ್ದು ಇಲ್ದೇ ಹೋದ್ರೆ ನಾನು ಎಲ್ಲ ಕೇಳ್ತಿರ್ಲಿಲ್ಲ ಅವ್ರ ಪರಿಸ್ಥಿತಿ ಹೇಗಾಗಿದೆ ಪರಿಸ್ಥಿತಿ ಹೇಗೂ ಅಲ್ಲ ಪರಿಸ್ಥಿತಿ ಕೆಟ್ಟ ಯೋಚನೆ ಅಷ್ಟೇ ಪರಿಸ್ಥಿತಿ ಅಗ್ರಿಮೆಂಟ್ ಮಾಡ್ಕೊಡಕ್ ಒಬ್ರು ಆಮೇಲಿಂದ ಅದನ್ನ ಡಿನೇ ಮಾಡೋದಕ್ಕೆ ಇನ್ನೊಬ್ರೇನು ಪರಿಸ್ಥಿತಿ ಎಲ್ಲ ಏನಿಲ್ಲ ಸತ್ಯಕ್ಕೆ ಬೆಲೆ ಕೊಟ್ಟಂತ ದೇಶ ಇದು ಹೆಂಡತಿ ಮಕ್ಕಳನ್ನ ಮಾರದಂತ ಸತ್ಯ ಚಂದ್ರ ಅಲ್ಲಿ ಮಾರಾಕ್ ಬಿಟ್ಟಿರ್ತಾನೆ ಚಂದ್ರಮ್ಮತಿಯಿಂದ ಲೋಹಿತಾಶ್ವನ ಮಾರ್ಬಿಟ್ಟಿರ್ತಾನೆ ಬಟ್ ಪರಿಸ್ಥಿತಿ ಹಾಗೆ ಬಂತು ಆವತ್ತು ಇವಾಗ ಅದಕ್ಕಿಂತ ಕೆಟ್ಟ ಹೋಗ್ತಾನ ಉಣ್ಬೇಕು ಅಂತ ಇವನು ಜೀತಕ್ಕೆ ಸೇರ್ಕೊಂಡ್ಬಿಟ್ಟಿರ್ತಾನೆ ವೀರ್ಬಾವು ಜೊತೆಗೆ ದುಡ್ಡಿರ್ಲಿಲ್ಲ ವೀರ್ಬಾಬು ಜೊತೆ ಸ್ಮಶಾನಕಾಯಿ ಸೇರ್ಕೊಂಡ್ಬಿಟ್ಟಿರ್ತಾನು ತೀರ್ಸೋದಿಕ್ಕೋಸ್ಕರ ಸೇರ್ಸ್ಕೊಂಡ್ಬಿಟ್ಟಿದ್ರೆ ಎಣ ತಗೊಂಡ್ ಬರ್ತಾಳೆ ಲೋಹಿತಾಶ್ ಒಂದು ಚಂದ್ರಮತಿ ಸ್ಮಶಾನದಲ್ಲಿ ಊತಾಕ್ ಬಿಡ್ತೀನಿ ಅಂತ ಕೇಳ್ತಾಳು ಏನಪ್ಪ ಅವಕಾಶ ಮಾಡಿಕೊಡು ಅಂತ ದುಡ್ಡು ತಂದಿದ್ಯಾ ಅಂತ ಕೇಳ್ತಾನೆ ಫಿಕ್ಸ್ ಆಗಿರುತ್ತೆ ರೇಟು ಒಂದ್ ಬುಂಡೆ ಎಂಡ ಪಂಚೆ ಇನ್ನೇನೋ ಧಾನ್ಯ ಒಂದಿಷ್ಟು ರೂಪಾಯಿ ಅಂತ ಆ ತಂದಿದ್ಯಾ ಅಂತ ಕೇಳ್ತಾನೆ ಚಂದ್ರಮತಿ ಹೇಳ್ತಾಳೆ ಎಲ್ಲಿರ್ಬೇಕು ನನ್ನ ಹತ್ರ ನನ್ನ ಹತ್ರ ಏನಿಲ್ಲ ನನ್ನ ಮಗ ಸತ್ತವಾಗಿ ಬಿಡು ಅಂತ ಹೇಳ್ತಾನೆ ಸತ್ಯ ಹರಿಶ್ಚಂದ್ರ ಇವಾಗ ನೀನ್ ಗಂಡ ಅಲ್ಲ ನಿನ್ನ ಮರ ಹಾಕಿದೀನಿ ಹಳೆ ಸಂಬಂಧ ನೆನ್ಪಿಸ್ಬೇಡ ಇದಿಷ್ಟು ತಂದ್ರೆ ಉಣಕ್ ಅವಕಾಶ ಮಾಡ್ಕೊಡ್ತೀನಿ ಇಲ್ದರಿ ಇಲ್ಲ ಅದು ಸತ್ಯದ ಕಾಲ ಹ್ಮ್ ನೀವ್ ಸತ್ಯ ಹರಿಶ್ಚಂದ್ರನ್ ವಂಶದ ಕೊನೆ ತುಂಡು ಅಂತ ಹೇಳಿದ ಕೇಳ್ತಾ ಇದ್ದೀನಿ ಅಷ್ಟೇ ತಪ್ಪ್ರೆ

ಯಾವ ಪೋರ್ಷನ್ ಕೊಡೋದಿಲ್ಲ ಮೂರು ಜನಕ್ಕೆ ಮೂರ್ ಪೋರ್ಷನ್ ಮೂರ್ ಮೂರ್ ಮನೆ ಅಂತ ಮಾಡಿದ್ರು ಮೂರು ಜನ ಏಕೀಭವಿಸಿ ಬರ್ಕೊಟ್ಟಿರತಕ್ಕಂತ ಅಗ್ರಿಮೆಂಟ್ ಅದ್ರಲ್ಲಿ ಬರ್ದು ಬಿಟ್ಟಿದ್ದಾರೆ ಸ್ವಚ್ಛವಾಗಿ ನಿಮ್ ಅಪ್ಪಂದ್ರ ಮೇಲೆ ಕೇಳ್ಕೊಳ್ಳಿ ನಿಮ್ಮ ಅಪ್ಪಂದ್ರ ಏನ್ ಮಾಡೋ ದುಡ್ಡು ಅದನ್ನ ಕೇಳ್ಕೊಳ್ಳಿ ಅಷ್ಟೇ ಅದಾಯ್ತು ಅಂತಂದ್ರೆ ಅಡಿಷನಲ್ ಸೇಲ್ ಕನ್ಸಿಡರೇಷನ್ ಬೇಕು ಅಂದ್ರೆ ಐ ವಿಲ್ ಪರ್ಸು ಏಡ್ ಅಂಡ್ ದೆನ್ ಸಮಥಿಂಗ್ ಇಸ್ ಪೇಡ್ ನೋಟ್ ಆಫ್ ದಿ ವ್ಯಾಲ್ಯೂ ಆಫ್ ದಿ ಪ್ರಾಪರ್ಟಿ ಅದರ್ವೈಸ್ ನಥಿಂಗ್ ಡೂಯಿಂಗ್ ಅದರ್ವೈಸ್ ನಥಿಂಗ್ ಡೂಯಿಂಗ್ ಇವತ್ತು ಎಲ್ಲ ಇಸ್ಕೊಂಡ್ ಬಿಡೋದು ಎಲ್ಲ ತಿನ್ ಚಾರ್ ಮಾಡಕ್ ಬಿಡೋದು ದುಡ್ನ ಅವತ್ತಿನ ದಿವಸ ನಿಮ್ಗೆ ದರ್ದಿತ್ತು ತಗೊಂಡಿದ್ದೀರಿ ಅವನ ಹತ್ರ ದುಡ್ಡು ಇತ್ತು ಕೊಟ್ಟಿದ್ದ ಸೇಲ್ ಅಂದ್ರೆ ಏನು ಮತ್ತೆ ನಿಮಗ್ ಬೇಕಾಗಿದೆ ಆ ಕಡೆ ಹಿಟ್ ಹಳಸೋಗಿದೆ ಈ ಕಡೆ ನಾಯಿ ಕಾಯ್ಕೊಂಡಿದೆ ಅದು ಸೇಲು ನೋ ಅದರ್ ಎಮೋಷನ್ಸ್ ದೇರ್ ನಿನಗೆ ದರ್ದಿದೆ ದುಡ್ಡುಗೆ ನನ್ನ ಹತ್ರ ಪ್ರಾಪರ್ಟಿ ಇದೆ ನನ್ನ ಹತ್ರ ದುಡ್ಡು ಇದೆ ನಿನ್ನ ಪ್ರಾಪರ್ಟಿ ಕೊಡು ನಾನು ಕೊಡ್ತೀನಿ ಅಷ್ಟೇ ನೋ ಅದರ್ ಎಮೋಷನ್ಸ್ ದಟ್ ದ ಸಿಂಪಲ್ ಕಾಂಟ್ರಾಕ್ಟ್ ವಾಟ್ ಈಸ್ ಕಾಂಟೆಂಪ್ಲೇಟರ್ ಅಂಡರ್ ದಿ ಸೇಲ್ ಇನ್ ಐ ಹ್ಯಾವ್ ಮನಿ ಯು ಹ್ಯಾವ್ ಪ್ರಾಪರ್ಟಿ ಯು ವಾಂಟ್ ಮನಿ ಐ ವಾಂಟ್ ಪ್ರಾಪರ್ಟಿ ದೇರ್ ಎಂಟ್ಸ್ ದ ಮ್ಯಾಟರ್ ನೋ ಅದರ್ ಎಮೋಷನ್ಸ್ ನೋ ಅದರ್ ಸೇಲ್ ಆಮೇಲೆ ಆಮೇಲೆ ಕೋರ್ಟ್ ನೋಡ್ ನೋಡಿದ್ರೆ ಅಯ್ಯೋಪೋ ಆಗೋಗ್ಬಿಡುತ್ತೆ ಅಂತ ಈ ಅಯ್ಯೋ ಪಾಪ ಅನ್ನೋ ಮಿಸ್ಪ್ಲೇಸ್ ಸಿಂಪತ್ತಿನೇ ಇಲ್ಲಿ ತಂದು ನಿಲ್ಸಿರೋದು ಬರ್ಕೊಡುವಾಗ ಯೋಚನೆ ಮಾಡಬೇಕಾಗಿತ್ತು ಒಬ್ಬನಲ್ಲ ಅಂತ ಮೂರು ಜನ ಮೂರು ಜನ ಸೇರ್ಸ್ ಬರ್ಕೊಟ್ಟಿದ್ದಾರೆ ಅವತ್ತಿನ ದಿವಸ ಬೇಕಾಗಿತ್ತು ದುಡ್ಡು ತಗೊಂಡಿದ್ದಾರೆ ದೇ ರಿಮೇನ್ ಎಕ್ಸ್ಪರ್ಟಿ ದಿ ಡೋಂಟ್ ಕಂಟೆಸ್ಟ್ ದಿ ಸೂಟ್ ಎಲ್ಲಾರು ಸೇರ್ಕೊಂಡು ಒಬ್ಬನಿಗೆ ಮಾಡ್ಬಿಟ್ಟು ಹದಿಮೂರ್ ಜನ ಒಂದ್ ಕಡೆ ಸೇರ್ಕೊಂಡು ಅವ್ನ ತಲೆ ಮೇಲೆ ಮೆಣ್ಣ್ ಸರಿಯಾಕ್ ನೋಡಿದ್ರೆ ಹೆಂಗಾಗತ್ತ್ರಿ ಬೆಳ್ ಸರಿಯಾಗಿ ನೋಡಿಲ್ಲ ಗಣ್ ಸರಿಯಾದ ಅವ್ನ್ ಕೋಟೆ ಬಂದು ಒದ್ದಾಡ ಮಾಡ್ಕೊಂಡು ಇಷ್ಟು ಚೆಲ್ಲ ಹಿಂಸೆ ಪಟ್ಕೊಂಡಿರೋದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು ಇದೇ ಕಾರಣಕ್ಕೋಸ್ಕರ ನಾ ಅದೆಲ್ಲ ಏನೂ ಮಾಡಕ್ ಬರಲ್ಲಮ್ಮ ಗಣಪತಿ ಭಟ್ರೆ ಏನಾದ್ರು ಒಂದು ಬೇರೆ ತರ ಇತ್ತು ಮದ್ವೆಗೋ ಮುಂಜಿಗೋ ಅಂತ ಕೇಳಿದ್ರು ನಂಬಿಕೆ ಮಾಡ್ಕೊಟ್ಟಿದ್ರು ದುಡ್ಡು ಕೊಟ್ಬಿಟ್ರೆ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಪ್ಲೇ ಏ ಏನಿಲ್ಲ ಗಮ್ ಅಂತ ಕೂತಿದ್ದಾರೆ ಒಳಗಡೆ ಹೋಗಿ ಬಚ್ಚಿಟ್ಕೊಂಡು ಇನ್ನೇನು ಹೇಳಕ್ಕೂ ಆಗಲ್ಲ ಗಂಡ ನಮ್ ಜೊತೆಗಿಲ್ಲ ಕುಡ್ಕ ಬೀದಿಲ್ ಬೀದಿ ನಮ್ಮನ್ನ ಮಾಡ್ಲಿಲ್ಲ ಅಂತಂದ್ರೆ ಮಕ್ಳಾಗಿದ್ದಾವೆ ಆದ್ಮೇಲೆ ಆದ್ಮೇಲೆ ಆಗ್ಲಿಲ್ಲ ಆದ್ಮೇಲೆ ಮಕ್ಕಳಾಗ್ಲಿಲ್ಲ ಇದು ಸೀರೆಲ್ಲ ಆದ್ಮೇಲೆ ಸರಿಯಪ್ಪ ಎಪ್ಪತ್ತೊಂಬತ್ ಆದ್ಮೇಲೆ ಅಂತ ನಾನು ಹೇಳಿದ್ದು ಎಪ್ಪತ್ತೊಂಬತ್ ಅದಕ್ಕೆ ಬೇಕಾಗುತ್ತೆ ಅಂತ ಹೇಳ್ತಾ ಇವಾಗ ಮಾಡ್ಬಿಟ್ಟು ನೀವು ಕೊಟ್ಬಿಟ್ ಕೊಟ್ಬಿಟ್ಟಂದ್ರೆ ಬೆಲೆ ಬೇಡವಾ ಲೈ ಡಾಕ್ಯುಮೆಂಟ್ಸ್ ನಾಟ್ ಅಂತ ಮನುಷ್ಯನ ಎಲ್ಲವಿಲ್ಲದ ನಾಲ್ಗೆ ಹೆಂಗ್ ಬೇಕಾದ್ರೆ ಹೊರಳುತ್ತೆ ಅಂದ್ಬಿಟ್ಟು ಒಂದು ದಾಖಲೆ ಅಂತ ಬರ್ಸ್ಕೊಳ್ಬೇಕಾಗಿ ಬಂದಿದ್ದು ಇಲ್ದ್ರೆ ದಾಖಲೆ ಇಲ್ದೆ ಇರೋ ಕಾಲ ಇತ್ತು ಮಾತು ಬೆಲೆ ಅಲ್ಲಿ ಮುಗಿದೋಯ್ತು ಇವಾಗ ಆ ಪರಿಸ್ಥಿತಿಯಿಂದ ಡಿವಿಯೇಟ್ ಆಗಿದ್ದೀವಿ ಡಾಕ್ಯುಮೆಂಟ್ ಇಸ್ ದೇರ್ ಹಿ ಡಸಂಟ್ ಸೇ ಸಿಂಗಲ್ ವರ್ಡ್ ಅಬೌಟ್ ದಿ ಡಾಕ್ಯುಮೆಂಟ್ ದಿ ಪಾರ್ಟಿ ಡಿಫೆಂಡೆನ್ಸ್ ಬಿಫೋರ್ ದಿಸ್ ಕೋರ್ಟ್ They don't whisper anything about the validity or otherwise of the document because they can't. But the daughter, therefore, they remain ex party After filing the vakala, they don't contest. And who is the person first plaintiff, first defendant's wife, and her children? Second defendant, children. Third defendant, children. நோடி அதுக்கே நே நே இந்து நம்ம செகண்ட்